ಸತತವಾಗಿ 20 ವರ್ಷಗಳು ಪ್ರಚಾರ ಮಾಡಿದ. ವೇದ ಅನ್ನುವುದರಲ್ಲಿ ಎರಡು ಜನಾಂಗೀಯ ಘರ್ಷಣೆ ಇದೆ ಅಂತ ಹೇಳ್ದ. ಒಬ್ಬರು ಆರ್ಯರು, ಮತ್ತೊಬ್ಬರು ದ್ರಾವಿಡರು ಅಂತ. ಇಂದಿಗೂ Tamil Nadu ಗೂ ನಮಗೂ ಘರ್ಷಣೆ ಆಗ್ತಾ ಇದೆ ಅಂದರೆ ಅದು Max Muller ಕೊಟ್ಟಂಥ ಉಡುಗೊರೆ. 20 ವರ್ಷಗಳು ಸತತವಾಗಿ ಪ್ರಚಾರ ಮಾಡಿದ ಭಾರತದಲ್ಲಿ, ದ್ರಾವಿಡರು ಬೇರೆ, ಆರ್ಯರು ಬೇರೆ, ಆರ್ಯರು ಬೇರೆ, ಆರ್ಯರು ದ್ರಾವಿಡರನ್ನ ದಮನ ಮಾಡ್ತಾ ಇದ್ದಾರೆ. ದಕ್ಷಿಣ ಭಾರತದ ಒಂದಷ್ಟು ಪ್ರಜೆಗಳು ನಂಬಿದರು, ಪುಣ್ಯಕ್ಕೆ ಕರ್ನಾಟಕದವರು ನಂಬಲಿಲ್ಲ. ಶ್ರೀರಾಮರನ್ನ ಆರ್ಯ ಅಂತ ಕರೀತಾರೆ. ಆತ ದಕ್ಷಿಣ ಭಾರತವನ್ನು ದಮನ ಮಾಡಿಬಿಟ್ಟ. ಆದ್ದರಿಂದ ನಾವು ರಾಮ ವಿರೋಧಿಗಳಾಗಬೇಕು. ನಿಮ್ಗೆ ಗೊತ್ತಿಲ್ಲ, Tamil Nadu ಇನಲ್ಲಿ ಒಂದು ಕಾಲದಲ್ಲಿ ಎಷ್ಟು ವಿರೋಧ ಇತ್ತು ಅಂದರೆ ರಾಮರ ಪಟಕ್ಕೆ ಏನೇನೋ ಹಾರ ಹಾಕ್ತಾಯಿತ್ತು. ಈ ಮ್ಯಾಕ್ಸ್ ಮುಲ್ಲರ್ನ ರಣತಂತ್ರದಿಂದಾಗಿ ದಕ್ಷಿಣ ಭಾರತ, ಉತ್ತರ ಭಾರತ ಎರಡೂ ಘರ್ಷಣೆಗೊಳಗಾಯಿತು. ಇದು ಉದ್ದೇಶಪೂರ್ವಕವಾಗಿ, ನಾನು ಉಪನ್ಯಾಸದ ಪ್ರಾರಂಭದಲ್ಲಿ ಹೇಳಿದ್ದು ನಿಮ್ಮ ತಲೆಯಲ್ಲಿ ದಾಖಲಾಗಿರಬೇಕು. ಉದ್ದೇಶಪೂರ್ವಕವಾಗಿ ಭಾರತವನ್ನು ಹಾಳು ಮಾಡಲಿಕ್ಕಾಗಿ ಆರಂಭವಾದಂಥ ಪ್ರಯತ್ನ ಮೊಟ್ಟ ಮೊದಲು ಶುರುವಾಯಿತು ಹಾಗೆ. ಈಗೂ ಇದೆ ಇದು. ಶ್ರೀರಾಮರು ಆಂಜನೇಯನನ್ನು ಅಪ್ಪಿಕೊಂಡೇ ಹೇಳ್ತಾರೆ, ನೀನು ನಮ್ಮ ಅಣ್ಣ ಕಣಯ್ಯ ಅಂತಾರೆ. ಏಕೈಕಸ್ಯೋಪಕಾರಸ್ಯ ಪ್ರಾಣಾನ್ ದಾಸ್ಯಾಮಿ ತೇ ಕಪೇ ಶೇಷಸ್ಯ ಇಹ ಉಪಕಾರಾಣಾಂ ಭವಾಮ ಋಣಿನೋ ವಯಂ. ಅಯ್ಯ ಹನುಮಂತ, ನೀನು ನನಗೆ ಮಾಡಿರತಕ್ಕಂಥ ಉಪಕಾರಗಳ ಪಟ್ಟಿಯಲ್ಲಿ ಏಕೈಕಸ್ಯೋಪಕಾರಸ್ಯ, ನೀನು ಮಾಡಿದಂಥ ಒಂದೇ ಒಂದು ಉಪಕಾರಕ್ಕೆ ನಾನು ನನ್ನ ಇಡೀ ಜೀವನದಲ್ಲಿ ಮಾಡಿದ ಪುಣ್ಯವನ್ನು ಧಾರೆ ಎರೆದರೂ ಸಾಕಾಗಲ್ಲ ಅದಕ್ಕೆ. ಭವಾಮ ಋಣಿನೋ ವಯಂ ಶೇಷಸ್ಯ, ಉಳಿದ ಉಪಕಾರಗಳಿಗೆ ನಾನು ನಿನಗೆ ಸಾಲಗಾರನಾಗ್ಬಿಡ್ತೀನಿ ಅಂತ ಹನುಮಂತನನ್ನು ಒಪ್ಪಿಕೊಂಡು ರಾಮರು ಘೋಷಣೆ ಮಾಡಿದರು. ಅವರು ಆರ್ಯರಂತೆ, ಹನುಮಂತ ದ್ರಾವಿಡನಂತೆ. ಶ್ರೀಮದ್ ರಾಮಾಯಣವನ್ನು ಅಧ್ಯಯನ ಮಾಡಿದರೆ ಹನುಮಂತ ಶ್ರೀರಾಮರಿಗೆ ಅಣ್ಣನಾಗಬೇಕು. ರಾಮರೇ ಹೇಳ್ಬಿಡ್ತಾರೆ ಆ ಮಾತನ್ನು ಯುದ್ಧಕಾಂಡದಲ್ಲಿ. ಅಂದರೆ ಆರ್ಯರಾಗಿರತಕ್ಕಂಥ ಶ್ರೀರಾಮರು ದ್ರಾವಿಡರಾಗಿರತಕ್ಕಂಥ ಹನುಮಂತನ ತಲೆ ಮೇಲೆ ಕೂಡಿಸ್ಕೊಂಡ್ಬಿಡ್ತಾರಲ್ರಿ, ಅಂಥ ವ್ಯತ್ಯಾಸ ಇಲ್ಲ. ಈ Max Muller ಅದನ್ನು ಸೃಷ್ಟಿ ಮಾಡಿದ, ನಮ್ಮಲ್ಲಿ ಘರ್ಷಣೆಗೆ ಕಾರಣ ಆದ. ಈ ಹೊತ್ತಿಗೂ ನಾವು ಕಿತ್ತಾಡ್ತಾ ಇದ್ದೀವಿ ಯಾವುದೋ ಒಂದು ಕಾರಣ ಹೇಳ್ಕೊಂಡು.
ಅವರು ಪ್ರಯತ್ನಪಟ್ಟರು, ಬ್ರಿಟಿಷರು ಪ್ರಯತ್ನಪಟ್ಟರು, ಮೊಘಲರು ಪ್ರಯತ್ನಪಟ್ಟರು, ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡಬೇಕು ಅಂತ ಪ್ರಯತ್ನಪಟ್ಟರು ಮ್ಯಾಕ್ಸ್ ಮುಲ್ಲರ್ನ ಆರಂಭದಿಂದ ಗೊಂಡು. ಹೀಗಾಗಿ ನಾವು ನಮ್ಮ ಹಬ್ಬಗಳನ್ನು ಮರೆಯುತ್ತಿದ್ದೇವೆ.